ನಮ್ಮ CHINTAMANI NEWS KANNADAಕ್ಕೆ ಸ್ವಾಗತ. ಸಂಘಟನೆ ಜೊತೆ ಜೊತೆಗೆ ಸಂವಿಧಾನ ಬಗ್ಗೆ ತಿಳಿಸಿದ ಶ್ರೀಮತಿ ರಿಯಾನಾ ಬಾನು ಎಲ್ ನದಾಫ್. ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕು ಘಟಕ ಹಮ್ಮಿಕೊಂಡಿದ್ದ ಕಾರ್ಯಕ್ರಮವೊಂದರಲ್ಲಿ ಬಾಗಲಕೋಟೆ ಜಿಲ್ಲಾ nadaf pinjar sangha ಮಹಿಳಾ ಜಿಲ್ಲಾಧ್ಯಕ್ಷೆ ಶ್ರೀಮತಿ ರಿಯಾನಾ ಬಾನು ಎಲ್ ನದಾಫ್ ರವರು ಮಾತನಾಡಿ, ಮಹಿಳೆಯರು ಸಂಘದ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸಿ ಸಂಘಟನೆಗೆ ಒತ್ತು ನೀಡಬೇಕೆಂದು ತಿಳಿಸಿದರಲ್ಲದೆ ಸಂವಿಧಾನದ ಮಹತ್ವ ಮತ್ತು ಆಶಯಗಳ ಬಗ್ಗೆ ಬಹಳ ಸವಿಸ್ತಾರವಾಗಿ ತಿಳಿಸಿಕೊಟ್ಟರು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ nadaf pinjar sangha ಸಹ ಕಾರ್ಯದರ್ಶಿ ಎಲ್.ಎನ್. ನದಾಫ್, ಮುಧೋಳ ತಾಲೂಕು ಅಧ್ಯಕ್ಷರಾದ ಸೈದ್ ಸಾಬ್ ಮೀರ್ ಸಾಬ್ ನದಾಫ್, ಉಪಾಧ್ಯಕ್ಷರುಗಳಾದ ಸೈದ್ ಸಾಬ್ ರಂಜಾನ್ ಸಾಬ್ ನದಾಫ್, ಸುಲ್ತಾನ್ ಸಾಬ್ ಸೈದ್ ಸಾಬ್ ನದಾಫ್, ಮನ್ಸೂರ್ ಸಾಬ್ ನದಾಫ್, ಮಾಜಿ ಅಧ್ಯಕ್ಷರಾದ ಮೀರ್ ಸಾಬ್ ಸೈದ್ ಸಾಬ್ ನದಾಫ್, ಹಿರಿಯರಾದ ಬಾಷಾ ಸಾಬ್ ನದಾಫ್, ತಾಲೂಕು ಪದಾಧಿಕಾರಿಗಳು, ಹಿರಿಯರು, ಸರ್ವ ಸದಸ್ಯರು, ಯುವಕರು, ಮಹಿಳಾ ಸದಸ್ಯರು, ಸಮಾಜ ಬಾಂಧವರು ಉಪಸ್ಥಿತರಿದ್ದರು.
ಕೂಡಿಸಿ ನಮ್ಗೆ ಯಾರು ಕರೀತಿರ್ಲಿಲ್ಲ. ಸಂವಿಧಾನ ಇದೆ ಅಂತ ಹೇಳಿ ನಮ್ಮ ಮಹಿಳೆಯರಿಗೂ ಸಮಾನವಾದ ಹಕ್ಕನ್ನು ಕೊಟ್ಟಿದ್ದಾರೆ. ನಮ್ಮ ದ್ರೌಪದಿ ಮುರ್ಮು ಅವರು ರಾಷ್ಟ್ರಪತಿಯಾಗಿ ಕೆಲಸ ಮಾಡ್ತಿದ್ದಾರೆ. ಆ ಒಂದು ನಿಟ್ಟಿನಲ್ಲಿನೂ ನಾವು ಡಾಕ್ಟರ್ BR Ambedkar ಅವ್ರಿಗೂ ಈ ಸಂದರ್ಭದಲ್ಲಿ ಗೌರವಪೂರ್ವಕವಾಗಿ ನಮನಗಳನ್ನು ಸಲ್ಲಿಸೋಣ. ಮುಂದಿನ ದಿನಗಳಲ್ಲಿ ಬಾಗಲಕೋಟೆ ಜಿಲ್ಲೆಯಿಂದ ಪ್ರತಿಯೊಂದು ಕಾರ್ಯಕ್ರಮಗಳಾಗಿರ್ಬೋದು, ಸಂಘಟನೆ ಆಗಿರ್ಬೋದು, ಇನ್ನೂ ಚುರುಕಾಗಿ ಗೊಳಿಸೋಣ. ಇದೇ ರೀತಿ ನಾವು ಸುಮ್ಮನೆ ಕೂತ್ರೆ ನಮ್ಗೆ ಯಾವುದೇ ಒಂದು ಸರ್ಕಾರದಿಂದ ಬರುವ ಯೋಜನೆಗಳಾಗಿರ್ಬೋದು ಅಥವಾ ಕಾರ್ಯಕ್ರಮಗಳಾಗಿರ್ಬೋದು ನಮ್ಗೆ ತಲುಪಲ್ಲ. ಮುಂದಿನ ಪೀಳಿಗೆಯ ಭವಿಷ್ಯಕ್ಕಾಗಿ ಒಳ್ಳೆ ವಿದ್ಯಾಭ್ಯಾಸ, ನಮ್ಮ ಎಚ್ ಇಬ್ರಾಹಿಂ ಸಾಹೇಬ್ರು ಕಂಡಂತ ಕನಸು ನನ್ಸಾಗ್ಬೇಕು. ನಮ್ಮ ಮಕ್ಕಳು ಒಳ್ಳೆಯ ವಿದ್ಯಾಭ್ಯಾಸ ಪಡೆದು ಉನ್ನತ ಉನ್ನತ ಹುದ್ದೆಗಳನ್ನ ಏರ್ಬೇಕಂತ ಹೇಳಿ ನಾವು ಅವಾಗ ಅವ್ರು ಕನಸು ಕಂಡು 33 ವರ್ಷ ಆಯ್ತು ನಮ್ಮ ಸಂಘ ಸ್ಥಾಪನೆ ಆಗಿ. ನಾವು ಇನ್ನು 33 ತಿಂಗಳದಲ್ಲೇ ಇದೀವಿ. ಇನ್ನೂ ನಮ್ಮ ಸಂಘದ ಚಟುವಟಿಕೆಗಳಾಗಿರ್ಬೋದು ಅಥವಾ ಸಂಘಟನೆ ಆಗಿರ್ಬೋದು ಕಡಿಮೆ ಇದೆ. ಆದ್ರೆ ಇನ್ನೂ ಹೆಚ್ಚಿನ ರೀತಿಯ ಸಂಘಟನೆ ನಮ್ದಾಗ್ಬೇಕು. ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡ್ಬೇಕು. ಬರೀ ಅಧ್ಯಕ್ಷ ಮಾಡ್ಬೇಕು, ಹಿರಿಯರೇ ಮಾಡ್ಬೇಕು, ಜಿಲ್ಲಾದವರೇ ಮಾಡ್ಬೇಕಂತಲ್ಲ, ಪ್ರತಿಯೊಬ್ಬ ಸಮಾಜ ಬಾಂಧವರಿಗೂ ನಮ್ಮದೇ ಆದ ಜವಾಬ್ದಾರಿ ಇದೆ. ದಯವಿಟ್ಟು ನಮ್ಮ ಜವಾಬ್ದಾರಿ ನಡೀತು. ನಮಗ ಸಮಾಜ, ನಮ್ಮ ಅಧ್ಯಕ್ಷರು ಹೇಳಿದ್ರು, ನಮಗ್ ಸಮಾಜ ಏನ್ ಮಾಡುತ್ತೆ ಅನ್ನೋದಕ್ಕಿಂತ ನಾವು ಸಮಾಜಕ್ಕೆ ಏನ್ ಮಾಡಿದ್ವಿ, ನಮ್ಮ ಕೊಡುಗೆ ಏನು ಅನ್ನೋದನ್ನ ಅರ್ಥಕೊಂಡು ನಾವು ನಡಿಬೇಕು. ಒಂದ್ ಮಗು ಹುಟ್ಟಿದಾಗ ಆ ಮಗುವಿಗಾಗಿ ನಾವು ಇದೆಲ್ಲ ಮಾಡ್ಬೇಕು, ಅಷ್ಟೆಲ್ಲ ಮಾಡ್ಬೇಕು ಅಂತ ಹೇಳಿ ನಾವು ಕನ್ಸ್ ಕಾಣ್ತೀವಿ. ಅದೇ ರೀತಿ ಸಮಾಜನೂ ನಮ್ಮದೇ ಆದ ಮಗು. ನಾವೆಲ್ಲ ಸೇರಿ ಕೆಲಸ ಮಾಡಿದಾಗ ಮಾತ್ರ ಸಮಾಜ ಮುಂದುವರಿಯುತ್ತದೆ. ಎಲ್ಲ ತಿಳಿದವರು, ಜ್ಞಾನಿಗಳಿದ್ದೀರಿ, ಹಿರಿಯರಿದ್ದೀರಿ, ಎಲ್ಲರಲ್ಲಿ ನಾನು ಮನಪೂರ್ವಕ ಮನವಿ ಮಾಡ್ಕೊಳ್ತೀನಿ. ತಾಲೂಕಾ ಘಟಕದಿಂದ ಏನೇ ಕೆಲಸ ಕಾರ್ಯಗಳು ಇದ್ರೂ ಎಲ್ಲರೂ ಒಗ್ಗೂಡಿ ಕೆಲಸ ಮಾಡೋಣ. ನಮ್ಮನ್ನು ಕರೀರಿ, ನಾವು ಬರ್ತೀವಿ. ಎಲ್ಲರೂ ಸೇರಿ ಮುಂದಿನ ಈ ಸಮುದಾಯದ ಕಟ್ಟಡದ ಪರಿಪೂರ್ಣಗೊಳಿಸಲು ಪರಿಶ್ರಮಿಸೋಣ. ಹಿಂದೆ ಪಾಪ ಎಷ್ಟೋ ಕೆಲಸ ಮಾಡಿದಾರೆ ಅವರು, ಇನ್ನೂ ಹೆಚ್ಚಿನ ಕೆಲಸಗಳಾಗಿ ಇದನ್ನ ಪರಿಪೂರ್ಣಗೊಳಿಸೋಣ. ಇನ್ನು ಅಚ್ಚುಕಟ್ಟಾದ ಒಂದು ಸಮುದಾಯ ಭವನ ನಮ್ಮ ಕರ್ನಾಟಕ ರಾಜ್ಯ nadaf pinjar ಸಂಘದಿಂದ ಆಗ್ಲಿ ಅಂತ ಹೇಳಿ ಆ ಭಗವಂತನಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ. ಅನ್ಕೋ.